ಏ, ಮಹಾತ್ಮ ಗಾಂಧಿ ಲೇಷನ್ ಸ್ವಾತಂತ್ರ್ಯ ಸಿಕ್ಕದಲೇ.
ಏಯ್, ಸುಭಾಷ್ ಚಂದ್ರ ಬೋಸ್ ಲೈಸೆನ್ಸ್ ಸಿಕ್ಕದಲೇ.
ಏ, ಮಹಾತ್ಮ ಗಾಂಧಿ ಲೇಷನ್ದಲೇ.
ಏ, ಸುಭಾಷ್ ಚಂದ್ರ ಬೋಸ್ ಲೇ.
ಏ, ಮಹಾತ್ಮ ಗಾಂಧಿ ಲೇಷನ್ದಲೇ.
ಏ, ಸುಭಾಷ್ ಚಂದ್ರ ಬೋಸ್.
ನೀವ್ಯಾಕ್ ಜಗಳ ಆಡ್ತೀರಿ? ಬ್ರಿಟಿಷರ್ ಬಿಟ್ಟು ಹೋದ್ರೆ ಸ್ವಾತಂತ್ರ್ಯ
ಹೆಂಗ ಸ್ವಾತಂತ್ರ್ಯ ಬಂತು? ಮಹಾತ್ಮ ಗಾಂಧೀಜಿನೇ ಸ್ವಾತಂತ್ರ್ಯ ಕೊಡಿಸಿದ್ದ.
ಹೆಂಗ್ ಬಂತು? ನಾವು ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯ ಕೊಡಿಸಿದ್ದ.
ಏ, ಮಹಾತ್ಮ ಗಾಂಧಿ ಕೊಡಿಸಿದ್ದ ಸ್ವಾತಂತ್ರ್ಯ.
ಸುಭಾಷ್ ಚಂದ್ರ ಬೋಸ್ ಕೊಡಿಸಿದ್ದ.
ಏ, ಮಹಾತ್ಮ ಗಾಂಧೀಜಿ ಲೇ.
ಏ, ಸುಭಾಷ್ ಚಂದ್ರ ಬೋಸ್ ಲೇ.
ಏ, ಮಹಾತ್ಮ ಗಾಂಧೀಜಿ ಲೇ.
ಏ, ಸುಭಾಷ್ ಚಂದ್ರ ಬೋಸ್ ಲೇ.
ಏ, ಮಹಾತ್ಮ ಗಾಂಧಿ.
ಬಿಡು, ಎದಕ್ಕೆ?
ಏಯ್, ಎದಕ್ಕ?
ಅಲ್ಲ, ಹೋರಾಟ ಮಾಡಿ ಯಾರು ಸ್ವಾತಂತ್ರ್ಯ ಕೊಟ್ಟಾಗಿದ್ದು? ಸುಭಾಷ್ ಚಂದ್ರ ಬೋಸ್ ಏನ್ ಮಹಾತ್ಮ ಗಾಂಧಿ?
ಮಹಾತ್ಮ ಗಾಂಧೀಜಿ.
ಲೇ, ಸುಭಾಷ್ ಚಂದ್ರ ಬೋಸು ಹೋರಾಟ ಮಾಡಿದ್ಕೊಂಡು ಸಿಕ್ಕದ, ಗಾಂಧೀಜಿ ಹೋರಾಟ ಮಾಡಿದ್ಕು ಸಿಕ್ಕದ.
ನೀವ್ ಹೆಂಗ ಹೇಳ್ತ? ನಮ್ಮ ಮಹಾತ್ಮ ಗಾಂಧೀಜಿ ಲೇಷನ್ದಾಗ ಸಿಕ್ಕದ.
ಗಾಂಧೀಜಿ ಅವರು ಅಹಿಂಸಾ ಮಾರ್ಗದ ಮೂಲಕನೇ ಸ್ವತಂತ್ರ ತಂದು ಕೊಟ್ರ, ಕರೆಕ್ಟ್.
ತಡಿ ತಡಿ, ಹೇಳ್ತಾ ತಡಿ.
ಹಂಗೆ ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗ್ ಅವರು ಹೋರಾಟ ಮಾಡಿ ಕೂಡ ಕ್ರಾಂತಿಯಿಂದ ಕೂಡ ಸ್ವತಂತ್ರ ತಂದು ಕೊಟ್ಟಾರ. ಎರಡೂ ಕಾರಣ ಅದ ಇದ್ರಾಗ, ಒಂದಲ್ಲ ಎರಡೂ ಕಾರಣ.
ಮಹಾತ್ಮ ಗಾಂಧಿ ಲೇಷನ್ದಾನೆ ಸ್ವಾತಂತ್ರ್ಯ ಸಿಕ್ಕದ.
ಇಬ್ಬರಪ್ಪ, ಎಲ್ಲಾ ಕಡೆಯಿಂದ ಕ್ರಾಂತಿಕಾರಿಗಳಿಂದ ಸಿಕ್ಕದ, ಮಂದಾಗ ಎಲ್ಲರ ಕಡೆಯಿಂದ ಸ್ವತಂತ್ರ ಹೋರಾಟ ಸಿಕ್ಕದ.
ಸುಭಾಷ್ ಚಂದ್ರ ಬೋಸ್ ಲೇಸಿಂದಾನೆ ಸ್ವಾತಂತ್ರ್ಯ ಸಿಕ್ಕದ.
ಎಲ್ಲರಿಗೆ ಎಲ್ಲಾರು ಹೋರಾಟ ಮಾಡಿ ಸಲ ಸಿಕ್ಕದ, ಒಬ್ಬರಿಂದ ಸಿಕ್ಕಿಲ್ಲ. ಕ್ರಾಂತಿಕಾರಿಗಳಿಂದ, ಅಹಿಂಸಾವಾದದಿಂದ ಎಲ್ಲಾ ಕಡೆಯಿಂದ ಹೋರಾಟ ಮಾಡಿ ಸಲಗೆ ಸ್ವಾತಂತ್ರ್ಯ ಸಿಕ್ಕದ.
ಅವರೆಲ್ಲ ತಿಪ್ಪಲ್ ಬಿಟ್ಟು ಸ್ವತಂತ್ರ ತಂದದಕ್ಕೆ ನಾವ್ ಇಲ್ಲಿದ್ದೀವಿ.
ನೀನು ಒಂದೊಂದೇ ಅಂತೇಳಿ ಹೇಳ್ಬಾರ್ದು. ಎಲ್ಲಾರು ಇದು ಸ್ವತಂತ್ರ ಹೋರಾಟಗಾರರಿಗೆ ಎಲ್ಲರಿಗೂ ನಾವು ಗೌರವ ಕೊಡ್ಬೇಕು.
ಹಾ, ಎಲ್ಲಾರು ಹೇಳ್ಬೇಕು ಇಬ್ರು.
ಸ್ವತಂತ್ರ ಹೋರಾಟಗಾರರಿಗೆ, ಸ್ವತಂತ್ರ ಹೋರಾಟಗಾರರಿಗೆ, ಸ್ವತಂತ್ರ ಹೋರಾಟಗಾರರಿಗೆ.